ಗುಡ್ ನೈಟ್ ಅಲ್ಲ ಶಮಿ, ಗುಡ್ ಮಾರ್ನಿಂಗ್. ಇದು ಬೇಡ, ಕಂಫರ್ಟಬಲ್ ಇಲ್ಲ. Good morning. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಗುಡ್ ನೈಟ್ ಅಲ್ಲ ಶಮಿ, ಗುಡ್ ಮಾರ್ನಿಂಗ್. ಇದೇನಿದು? ನೈಟಿ. ಖುಷಿ, ಎಂತ ಅದು? ನೈಟಿ, ನೈಟಿ.
ಏನ್ ಮಾಡ್ಬೇಕಂತೆ ಕೇಳಿ ಖುಷಿ. ಬೇಬಿಗೆ ತಿನ್ಸ್ಬೇಕಂತೆ. ನೋಡಿ, ತಿನ್ನು, ಸ್ಪೂನ್ ಇಟ್ಕೊಂಡು ಹೋದ್ರು.
ಹೌದು, ಎಲ್ಲ ಐತೆ. ಎಲ್ಲ ಏನ್ ಜೋಡಿಸಿಟ್ಟಿರ್ತೀವಿ ಎಲ್ಲ ದಿಕ್ಕಪ್ಪಲ್ಲು. ಒಂದೊಂದೇ ಐಟಮ್ ಎತ್ಕೊಂಡು ಹೋಗೋದು, ಅವಳಿಗೆ ಇಷ್ಟ ಬಂದಂಗೆ ಯೂಸ್ ಮಾಡ್ಕೊಳ್ಳೋದು, ಎಲ್ಲಿ ಬೇಕಾದಲ್ಲಿ ಹಾಕ್ಬಿಡೋದು, ನಾವು ಹುಡ್ಕೋದು ಆಮೇಲೆ ಅದನ್ನ. ಕತೆ. ಇವಾಗ ರಶಿ ಇಡ್ಲಿ ತಂದಿದ್ದಾನೆ ಹೋಗ್ಬಿಟ್ಟು, ಇಡ್ಲಿಯ ಬೆಳಗ್ಗೆ ತಿಂಡಿಗೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಅವಲಕ್ಕಿ ಮಾಡೋಣ ಅಂತಂದರೆ, ಕುಶಿಮ ಸ್ವಲ್ಪ ಅವಲಕ್ಕಿ ಅಂದರೆ ನೀಟಾಗಿ ತಿನ್ಕೊತಾಳೆ, ಅದಕ್ಕೋಸ್ಕರ ಇದು ಮಾಡೋಣ ಅಂತ ಹೇಳಿ ಇವಾಗ ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಅಂತ ಮಾಡ್ತಾಯಿದ್ದೀನಿ. ಇದು ಅವಲಕ್ಕಿ ನಮ್ಮ ಮನೇಲಿ ಡೈಲಿ ಇದ್ರೂ ತಿನ್ಕೊಂತಾರೆ, ಇಷ್ಟ ಎಲ್ರಿಗೂ ಅವಲಕ್ಕಿ ಅಂದರೆ. ಬಿಸಿ ಬಿಸಿ ಇರಬೇಕು ಅಷ್ಟೇ. ಸೊ ಇವಾಗ ಅದಕ್ಕೆ ಮಾಡ್ಬಿಡೋಣ ಪಟ ಪಟ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಯಿತು, ಅವಲಕ್ಕಿ ರೆಡಿ. ಸೂಪರ್ ಅವಲಕ್ಕಿ poha, beautiful beautiful poha.
Beautiful poha.
Beautiful poha friends, ready ಆಯಿತು. ಕೊಡ್ಲೇನಾಗಿ ಲೇ ಖುಷಿ?
ಅಮ್ಮ, ಖುಷಿ ಕಚ್ತಾ ಇದ್ದಾಳಮ್ಮ.
ಕೊಡ್ಲೇನ್ಲೇ?
ಕಚ್ತಾ.
ಚಂದ ಬಾಸೆ. ಲೇ ಬಾರ್ಲೆ ಈ ಕಡೆ. ಲೇ ಖುಷಿ, ಬಾರ್ಲಗಿ ಈ ಕಡೆ ಬಾರ್ಲಗಿ. ಚೆನ್ನಾಗಿರುತ್ತೆ ಭಾಷೆ, ಭಾಷೆ ಎಷ್ಟು ಚೆನ್ನಾಗಿರುತ್ತೆ. ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡಿ, ಹಾಯ್ ಹಾಯ್. ನನ್ನ ಮಗಳಿಗೆ ಹೇರ್ ಕಟ್ ಮಾಡೋದು ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಫುಲ್ ಬೆಳ್ಕೊಂಬಿಡ್ಲಿ ಎಲ್ಲ, ಜುಟ್ಟು ಹಾಕ್ಬೇಕು ಅಂತ ಹೇಳಿ ಹಂಗೆ ಬಿಡಿಸ್ಬಿಟ್ಟಿದ್ದೀನಿ. ಮುಂದೆ ಮಾತ್ರ ಒಂದಿಷ್ಟು ಕಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಆ ಕಣ್ಣು, ಕಣ್ಣು, ಕಣ್ಣು.
ಅಮ್ಮ, ನಿನ್ಗೆ ಯಾರು ಇಷ್ಟ? ಅಮ್ಮ, ನಿಂಗೆ ಯಾರು ಬೇಕು? ನೋಡು ಶಾಮು. ಏ, ಕುಡಿ. ಏನೇ ಏನೇ ಶುಭಕ ನಿಂದು ಅಂತನಾ?
ಕುಶಿಮಾ, ಕುಶಿಮಾ, ನಿಂಗೆ ಅಮ್ಮ ಬೇಕಾ ಅಪ್ಪ ಬೇಕಾ?
ಯಾರು ಬೇಕು ಹೇಳ್ಬೇಕು. ಅಲ್ಲಿ ಹೇಳು, ಅಲ್ಲಿ ಹೇಳು, ಅಲ್ಲಿ ತಾತಂಗೆ ಹೇಳು. ತಾತ ನೋಡ್ತಾ ಇದ್ದಾರೆ, ಯಾರು ಬೇಕು ಹೇಳು.
ತಾತಂಗೆ ಹೇಳು ತಾತ. ಹಾಂ.
ಅಮ್ಮ ಅಮ್ಮ ಅಂತ.
ಅಮ್ಮ ಬೇಕಾ? ದೊಡ್ಡಮ್ಮ ಬೇಕಾ? ಅಯ್ಯಯ್ಯಪ್ಪ. ಸರಿ. ಹಾಂ ರೀ, ಒಗ್ಗರಣೆ ಮಾಡಿ ಒಂಚೂರು ಬಿಸಿ ಆಗಲಿ ಅಂತ.
Excuse me.
ಇರು ಖುಷಿ, ಹಾಡು ಹೇಳು. ಏನು?
ಅಮ್ಮ ಅಮ್ಮ.
ಸ್ಟಾರ್ಟಿಂಗ್ ಏನು ಬರುತ್ತೆ? 100 ಸಾರಿ, 100 ಸಾರಿ ಹೇಳು. 100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ.
ಅದು ಅವಳು ಆಡ್ಬೇಕು.
ಕ್ಯಾಮ್ರಾ ಬರ್ತಿದಂಗೆನೆ ಚೇಂಜ್ ಆಗ್ಬಿಡ್ತಾಳ ಹಂಗೇನೆ. ಹೇಳು ಹೋಗ್ಲಿ, ಅಮ್ಮ ಅಮ್ಮ I love you ಹೇಳು ಹೋಗ್ಲಿ. ಏ ಹೋಗವ, ಬೇಡ ನೀನು ಹೋಗ್. ಇಳಿ ಕೆಳಗಡೆ ಇಲ್ಲ ರೀ. ಒಂದು ಇಡ್ಲಿ ಹಾಕೊಡ್ಲಾ? ಒಂದು ಇಡ್ಲಿ, ಸ್ವಲ್ಪ ಅವಲಕ್ಕಿ. ಹಾ ಬಂಗಾರ. ಹಾ ಹಾ ಮಗನೇ. ಹಾ ಶಾಮಿ. ಹಾ, ವಿದ್ಯೆ ಬುದ್ಧಿ ಕೊಡುವಂತೆ, ವಿದ್ಯೆ ಬುದ್ಧಿ ಕೊಡು. ಬಾ ಖುಷಿ, ನಿಂಗೆ ಇಡ್ಲಿ ತಿನ್ಸ್ತೀನಿ ಬಾ. ಶೀಮಾ.
ಅಮ್ಮ.
ಅಪ್ಪ.
ಅಪ್ಪ ಫಿಶ್ ಬೇಕು ಅಮ್ಮ, ಅಪ್ಪ ಫಿಶ್ ಬೇಕು.
ಫಿಶ್, ಚಿಕನ್ ಐತಿ ಇವಾಗ, ಫಿಶ್. ಮತ್ತೆ ನೆಕ್ಸ್ಟ್ ತಿಂಡಿ ತಿಂದ್ಬಿಡ್ತೀವಿ ನಾವು ಒಂದ್ ಸ್ವಲ್ಪ ಆ್ಯಕ್ಚುಲಿ.
ಹಾಂ.
ಸ್ಟೀಲ್ದು ಅವಾಗ ಅವಾಗ ತಿಕ್ಕೊಂಬಿಡೋದು, ಇದೊಂಥರ ಕುತ್ಕೊಂಡ್ಬಿಡುತ್ತೆ.
ಮೊಮ್ಮಜ್ಜಿ ಮನೇಲಿ ಈ ಥರ ಇದೆ ಅಂದ್ಬಿಟ್ಟು ನಾನು ಅಲ್ಲೋಗಿದ್ದೆ ಹಾಕ್ಸ್ದೆ ನಾನು ಅವಾಗ.
ಸ್ಟೀಲ್ದಾದ್ರೆ ಅವಾಗ ಅವಾಗ ಪಾತ್ರೆ ವಾಶ್ ಮಾಡ್ಬೇಕಾದ್ರೆ ತೊಳ್ಕೊಂಡ್ಬಿಟ್ರೆ ನೀಟಾಗಿ. ಅದು ಒಂಥರ ಹಿಂಸೆ. ಆದ್ರೆ ಪಾತ್ರೆ ತೊಳಿವಾಗ್ಲೆಲ್ಲ ತೊಳಿಬೇಕು. ಈ ತೊಳೆದವಾಗ ನಡೆಯುತ್ತೆ. ಆದ್ರೆ ಒಂಥರ ಬೂತ್ ಬೂತ್ ಥರ ಕುತ್ಕೊಂಡ್ಬಿಡುತ್ತೆ ಇದನ್ನು. ಅದರಲ್ಲೂ ಹಾರ್ಡ್ ವಾಟರ್ ಗೊತ್ತು, ಸಿಕ್ಕಾಬಟ್ಟೆ ಒಂಥರ ಇದಾಗಿ ಕುತ್ಕೊಂಡ್ಬಿಡುತ್ತೆ.
ವೈಟ್ ಪ್ಯಾಚಸ್ ಥರ ಕೂತ್ಕೊಳ್ಳುತ್ತೆ.
ವೈಟ್ ವೈಟ್ ಪ್ಯಾಚಸ್ ಥರ ಕುತ್ಕೊಂಡ್ಬಿಡುತ್ತೆ.
ಖುಷಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು?
ಅಮ್ಮ, ಎಲ್ಲಿ ಹೋಗ್ತಾ ಇದೀಯಾ? ಎಲ್ಲಿ ಹೋಗ್ತಾ ಇದೀಯಾ? ಹಾ?
ಜೈ ಜೈ ಹೋಗೋಣ ಅಂತೆ.
ಜೈ ಜೈನಾ? ಜೈ ಜೈ ಇಲ್ಲೇ ಮಾಡೋಣ ಬಾ, ಮನೇಲೇ ಮಾಡೋಣ ಬಾ. ಜೈ ಜೈನಾ ಮನೇಲೇ ಮಾಡೋಣ ಬಾ ಸ್ವಾಮಿ. ಅಪ್ಪಾಜಿ, ಶೂಸ್ ಬಿಟ್ಟು ಬನ್ರಿ ಒಳಗೆ. ಒಳಗೆ ಜೈ ಜೈ ಮಾಡೋಣ, ಶೂಸ್ ಬಿಟ್ಟು ಬನ್ರಿ. ಹ್ಯಾಂಡ್ ವಾಶ್ ಮಾಡ್ಕೋಬೇಕು, ಓಕೆ?
ಸರಿ, ನೀವು ಶೂಸ್ ಏನಕ್ಕೆ ಹಾಕೊಂಡ್ರಿ ಖುಷಿ?
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿ ಪರಬ್ರಹ್ಮ. ತೋರಿಸ್ತೀನಿ. ಸೂಪರಾ ಖುಷಿಯಮ್ಮ? ಖುಷಿಯಮ್ಮ ಸೂಪರಮ್ಮ? ಸೂಪರಾ ಇಲ್ಲ? ಸೂಪರ್ ಖುಷಿಯಮ್ಮ.
ಸೂಪರ್ ನನ್ನ ಮಗಳು. ಆ್ಯಕ್ಚುಲಿ ಕೂದಲು ಅವಳಿಗೆ ಏನು ಹಾಕಿಸ್ಕೊಳ್ಳೋದಿಲ್ಲ, ಒಂದು ಏರ್ ಬಂಡ್ ಆಸೆಯಿಂದ ನಾವು ಹಾಕಿದ್ರು ಪಟ್ ಅಂತ ಆಲೇ 5 ನಿಮಿಷ ತೆಗ್ದ್ಬಿಟ್ಟಿರ್ತಾಳೆ. ಇದು ನೋಡ ನೀನು ಎಷ್ಟೊತ್ತಿರ್ತದೆ ಅಂತ ಹೇಳಿ ಹಿಂಗೆ ಹಾಕ್ಬೇಕಂತಾನೆ ನಾನು ಇವಾಗ ಹೇರು ಬೆಳೆಸ್ಬಿಟ್ಟು ಇವತ್ತಾದ್ರೂ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ರಕ್ಷಿತ್ ಬೇಡ ಕಣಮ್ಮ ಅಂತ ಹೇಳ್ದೆ, ಅದಕ್ಕೋಸ್ಕರ ಇವಾಗ ಹಂಗೆ ಬಿಡ್ತಾ ಇದ್ದೀನಿ. ಹಾಂ ಓಕೆ.
ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ ಜೊತೆಯ.
ಓಕೆ, ಸದ್ಯಕ್ಕೆ ಇವಾಗ ಹಾಕೊಂಡು ಹೋಗೋಕ್ಕೆ ನಮ್ಮ ಅಮ್ಮಂಗೆ ಹೆಲ್ಮೆಟ್ ಇರಲಿಲ್ಲ. ಸೊ ಇಲ್ಲೇ ಮತ್ತಿಕೆರೆಗೆ ಬಂದು ಇವಾಗ ಹೆಲ್ಮೆಟ್ ಪರ್ಚೇಸ್ ಮಾಡ್ತಾಯಿದ್ದಾರೆ. ಅವರಿಗೆ ಗಾಡಿ ಕಲರೇ ಬೇಕಂತೆ, ಅದೇ ಮಿಂಟ್ ಕಲರ್ ಏನಿದೆ ಗಾಡಿ ಅದೇ ಕಲರು ಹೆಲ್ಮೆಟ್ ಬೇಕಂತೆ. ಅವಾಗಿಂದ ಒಂದು ಅಂಗಡಿಗೆ ಹೋಗಿದ್ವಿ, ಅಲ್ಲಿ ಸಿಕ್ಕಿಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದಾರೆ ಇವಾಗ ಹೆಲ್ಮೆಟ್ ತೊಗೊಳೋದಕ್ಕೆ.
ಸೇಮಾ ಬೇರೆನಾ?
ಯಾವ್ದು ಕಂಫರ್ಟೇಬಲ್ ಆಗಿದೆ ಅದು ಇಟ್ಕೊಳ್ಳಿ.
ಇದರಲ್ಲಿ ನಿಮಗೆ ಸನ್ಗ್ಲಾಸ್ ಎಲ್ಲ
ಇದು ಬೇಡ, ಇದು ಕಂಫರ್ಟಬಲ್ ಇಲ್ಲ.
ಇದು ಕಂಫರ್ಟೇಬಲ್ ಇದೆ, ಇದರಲ್ಲಿ ವೈಸರ್ ಇದೆ,
ನನಗೆ ಕೊಡ್ಸಲ್ವಂತೆ, ಅವ್ರು ತೊಗೊತಾರಂತೆ ನೋಡಿ.
ಹಾಂ,
ಹಾಂ, ಚೆನ್ನಾಗಿದೆ ಬ್ರೋ.
ಓಕೆ, ಕಂಫರ್ಟಬಲ್ ಆಗಿದೆ.
ಓಕೆನಾ ಮ್ಯಾಮ್? ಚೆನ್ನಾಗಿದೆಯಾ?
ಒಳ್ಳೆ ಕಂಫರ್ಟೇಬಲ್.
ಸಮಾಧಾನ ಅನಿಸ್ತಾ? ಓಕೆ. ಹೆಂಗಂದ್ರೂ ನೀವು ಹೆಲ್ಮೆಟ್ ಹಾಕೊಂಡ್ರೆ ಪಾಂಡ ಥರನೇ ಕಾಣಿಸೋದು.
ಎಲ್ಲೂ ಹಾಕೊಳ್ಳಲ್ಲ, ಆದ್ರೂ ಇರಲಿ ಅಂತ.
ಇದು ಹೋಗ್ತಾ ಹೋಗ್ತಾ ಸ್ಕ್ರ್ಯಾಚ್ ಆದರೆ ಗೊತ್ತಾಗುತ್ತಮ್ಮ.
ಏ ಸ್ಕ್ರ್ಯಾಚ್ ಏನು ಮಾಡೋಕೆ ಹೋಗ್ತೀನಿ ಬಿಡ.
ಪಪ್ಪನೂ ಅಷ್ಟು ಕೇರ್ ತೊಗೊಂಡು ನೋಡ್ಕೊತಾರೆ, ಅವ್ರ ಹೆಲ್ಮೆಟ್ ಹೆಂಗಾಗಿದೆ ನೋಡಿದ್ದೀರ ತಾನೆ? ಓಕೆ,
ಇದು ಸಾಕು. ಇದು ಎಷ್ಟು ಹೇಳಿ ಇದು?
ಹಾಂ, ಬಾರ್ಗೇನಿಂಗ್ ಸ್ಟಾರ್ಟ್.
ಹಾಂ
1250 ಆಗುತ್ತೆ.
ಏ ಹೇಳಿ.
ಅದು ನಿಮಗೆ ಸನ್ಗ್ಲಾಸ್ ಬರುತ್ತೆ, ಇದು ನಾರ್ಮಲ್ ಹೆಲ್ಮೆಟ್ ಅಲ್ಲ.
ಹ್ಞೂ ಅದೇ.
ಎಸ್, ಕರೆಕ್ಟ್ ಇದೆ, ಒಳ್ಳೆ ಕಂಫರ್ಟೇಬಲ್ ಇದೆ.
ಓಕೆ, ಎಲ್ಲ ಚೆನ್ನಾಗಿತ್ತಲ್ಲ? ಬರಲ್ಲ ನಮ್ಮ ಯಶವಂತಪುರ ಮತ್ತಿಕೆರೆಯಲ್ಲಿ, ಸಾರಿ ಯಶವಂತಪುರ ನಮ್ಮ ತ್ರಿವೇಣಿ ರೋಡಲ್ಲಿ.
ಕಾಲ್ ಮಾಡು,
ಏನು ಶಾಪ್ ನೇಮು?
ಕಾಲ್ ಮಾಡು.
Twin singer accessories, twin singer accessories.
ಹಾಂ, ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಆಗಿದೆ.
ನಾವು ವೇಗ ಅಥರೈಸ್ ಡೀಲರ್.
ಹೌದಾ? ಓಕೆ, ಚೆನ್ನಾಗಿದೆ, ಅದಕ್ಕೆ ತಗೊಳ್ಳಿ ತ್ರಿವೇಣಿ ರೋಡ್.
ಲೇಲ್ಯಾಂಡ್ ಅಲ್ಲ, ಎನಿ ಬ್ರ್ಯಾಂಡ್, ಎಲ್ಲ ಬ್ರ್ಯಾಂಡ್ ಇದೆ, ಎಲ್ಲ ಬ್ರ್ಯಾಂಡು ಇದೆ.
ಹಾಂ, ಎಲ್ಲ ಬ್ರ್ಯಾಂಡು ಇದೆಯಾ? ಓಕೆ, ನೋಡುವ. ಮಿಸ್ ನೋಡಿ ಚಂದ್ರ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ.
ಇನ್ನೂ
ಓ ಬಿಡು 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 ಬಿಡು, ಸಾಕು ಬಿಡು.
ಇರಿ ಇರಿ
ಹಿಂಗೆ ನೋಡಿ, ಅದು ಯಾವುದೋ ಲೈಟ್ ಥರ ಕಾಣಿಸ್ತಾ ಇದೆ ಆ್ಯಕ್ಚುಲಿ.
ಅಮ್ಮ, ಅಮ್ಮ, ಆಟ ಅಟಾಂಟಿಕ್ ಟಾಪಿಕ್ ಆಟ ಅಲ್ಲಿ ನಮ್ಮ ಅಮ್ಮನ ಹೆಲ್ಮೆಟು.
ಹಾಂ ಹೌದಾ?
ಈ ಮನೆಗೆ ಬರೋದು ಇಷ್ಟೊತ್ತಾಯ್ತು. ನಾವು ಕರೆಕ್ಟಾಗಿ 7:30, ಬೆಳಗ್ಗೆ 12:30ಗೆ ಮನೆ ಬಿಟ್ಟಿದ್ದ.
1 ಗಂಟೆ.
1 ಗಂಟೆ ಮನೆ ಬಿಟ್ಟಿದ್ದು, 7:30ಗೆ ಬರ್ತಾಯಿದ್ದೀನಿ. ಅಪ್ಪ, ಚಿಕ್ಕಪೇಟೆ ಸಹವಾಸ ಆದರೆ ಸುಮ್ಮನೆ ಮಾತಲ್ಲ. ಏ, ಅದು ವೇಗ ಅಂತ ಬರ್ತದಲ್ಲ, ಅದು ನಂದು ಅದಲ್ಲ.
ಏ ಬಿಡಮ್ಮ, ನೀನೇ ಗ್ರೇಟ್ ಬಿಡಮ್ಮ.
ಹಾಂ, ಅದೇ ಅದೇ. ಚೆನ್ನಾಗಿದೆ ನನ್ನ ಹೆಲ್ಮೆಟ್, ಸಖತ್ತಾಗಿತ್ತು, ಕಂಫರ್ಟಬಲ್ ಆಗಿತ್ತು. ಬರ್ತಾ ಆ್ಯಪಲ್ಲು, ಪಾನಿಪುರಿ, ಒಂಚೂರು ಹೊಟ್ಟೆ ಹಸುವಾಗ್ಬಿಟ್ಟಿತ್ತು, ಮಸಾಲೆ ಪುರಿ ಎಲ್ಲ ತಿನ್ಕೊಂಬಂದ್ವಿ ಫ್ರೆಂಡ್ಸ್. ಹೊರಗಡೆ ಹೋದಾಗ ಮಾತ್ರ ಏನಾದ್ರು ತಿನ್ನಲೇಬೇಕಂತ ಅನಿಸುತ್ತೆ, ಅದಕ್ಕೆ ತಿನ್ಕೊಂಡು ಬಂದ್ವಿ. ಹಂಗೆ ಸ್ವಲ್ಪ ಅದು ಇದು ಎಲ್ಲ ಏನೇನು ತಂದಿದ್ದೀವಿ, ಎತ್ಕೋತಾನೆ ನನ್ನ ಮಗ ಎಲ್ಲನೂ ನೀಟಾಗಿ ಡಿಕ್ಕಿಯಿಂದ. ಬನ್ನಿ, ಖುಷಿಯಮ್ಮ ಮನೇಲಿ ಅವಳೆ ಒಬ್ಬಳೆ, ಹೋಗುವ. ಒಬ್ಬಳೇ ಅಲ್ಲ, ಅವ್ರ ಅಪ್ಪನ ಜೊತೆ ಅವಳೆ. ಕಾಫಿ ಕುಡಿಬೇಕು, ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ರೆ ಒಂದು ಸ್ವಲ್ಪ ಸಮಾಧಾನ ಇವಾಗ. ಇವಾಗ ಬಿಸಿ ಬಿಸಿ ಜಿಲೇಬಿ ತಂದಿದ್ವಿ. Wow, super. ಎಲ್ರಿಗೂ ಕೊಡ್ತಾಯಿದ್ದೀನಿ. ಮಸಾಲೆ ಪುರಿ ತಂದಿದ್ದೆ, ಜಿಲೇಬಿ ತಂದಿದ್ದೆ. ಹೆಂಗಿದೆ ಖುಷಿ? ಹೆಂಗೈತೆ?
ಈ ಒರಿಸ್ಸಾ ಇಲ್ಲ ಅಂತಂದ್ರೆ ಈ ಮಲಯಾಳಂ.
ಓ, ನಾನು ಕಾಫಿ ಕುಡಿತಾ ಇದ್ದೆ.
ಲಿಪಿ ಇದು ಇರುತ್ತಲ್ಲ ಹಂಗಿದೆ.
ಇಲ್ಲ, ಒಂದು ಕೈಯಲ್ಲಿ ಇಟ್ಕೊಂಡು ನೀಟಾಗಿ ತಿನ್ಬೇಕಲ್ವ? ಎರಡು ಕೈ ಯಾಕೆ ಮಾಡ್ಕೊಂಡೆ?
ಹ್ಞೂ, ಆಯಿತು.
ಈ ಕೈಯಲ್ಲಿ ಯಾಕೆ ಇಟ್ಕೊಂಡೆ?
ಹ್ಞೂ, ಆಯಿತು.
ಹಾಂ, ನೀಟಾಗಿ ತಿನ್ನಬೇಕು.
ಆಟ ಆಯಿತು. ನೋಡು. ಓಯ್.
ಹಾಂ, ಹಂಗೆ ಇಟ್ಕೊಂಡು ಒಂದು ಬೆರಳಲ್ಲಿ ಹಿಂಗೆ ಇಟ್ಕೊಂಡು ತಿನ್ನಬೇಕು, ಅದು ಕಚ ಕಚ ಅನ್ನಬಾರ್ದು.
ಇನ್ನೊಂದು ಸೌಂಡ್ ಬರ್ತೈತೆ.
ನೀನೆಂತ? ಏ ಅಲ್ಲ, ಅವನಿಗೆ ಬುದ್ಧಿವಾದ ಹೇಳ್ತಾರೆ, ನಿಂದೆಂತ? ನಿಧಾನ.
ಅದು ಬೆಳ್ಳಿ ಚುಕ್ಕಿಗೆ ಅದು ಹೆಂಗ್ ಬರ್ತದೆ?
ಓಕೆ, ಇಲ್ಲಿ ಬಿಸಿ ಬಿಸಿ ಅಂತ ತಂದಿದ್ದೆ. ಕಾಫಿ ಮಾಡ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಫಸ್ಟ್ ಕಾಫಿ ಬೇಕಿತ್ತು ನನಗೆ, ಆದ್ದರಿಂದ ಓಕೆ. ಇಲ್ಲಿ ನಮ್ಮ ಕಾಫಿ, ಸ್ಟ್ರಾಂಗ್ ಕಾಫಿ. ಆಹಾ, ಸೂಪರು. ನಾನು ಫೋನ್ ಮಾಡ್ತಾಯಿದ್ದೀನಿ, ಏನೋ ಕಟ್ ಮಾಡ್ತವನೆ. ಅಲ್ಲಿ ರ್ಯಾಪಿಡೋ ಬಂದಿದೆ, ಫೋನ್ ಮಾಡ್ತಾಯಿದ್ದೀನಿ, ಕಟ್ ಮಾಡ್ತಾನೆ. ಕಟ್ ಯಾಕೆ ಮಾಡಿದೆ ನೀನು?
ಹಿಂಗ್ ಫೋನ್ ಹಿಂಗ್ ಇಕ್ಕ ಅಂತ ಹೋದೆ ಅದು.
ಲೇ ಲೇ ಲೇ, ನನ್ನ ಮಗನೇ, ಗೊತ್ತಾಯ್ತು ನನಗೆ. ಮತ್ತೆ ನಾನು ಮಿಲನ್ ಇಲ್ಲ, ನಿಮ್ಮ ಜೊತೆ ಬಂದ್ಬಿಟ್ಟವನೆ ಅಂತ ಅನ್ಕೊಂಡಿದ್ದೀನಿ ಆಂಪಿಥೇಟ್ರ್ ಹತ್ರ. ಆಮೇಲೆ ನೋಡಿದ್ರೆ ಗೊತ್ತಾಯ್ತು ಅಂತ. ಹೆಂಗೆ ನಾವು
ಗೊತ್ತಾಯ್ತು. ಭಾರಿ ಬಿಟ್ಬಿಟ್ಟು.
ಮತ್ತೆ ಕೇಳಬೇಕಾ? ನಿಖಿತಾ ಬುದ್ಧಿವಂತೆ ಆಗಿರೋಕ್ಕೇನೆ ಹಿಂಗೆ, ದಡ್ಡಿಯಾಗಿದ್ದಿದ್ರೆ ಗೋವಿಂದ. ಮತ್ತೆ ಬುದ್ಧಿವಂತರಾಗಿರ್ಬೇಕು ಅಲ್ವಾ ಫ್ರೆಂಡ್ಸ್? ಇಲ್ಲಾಂದರೆ ಕಷ್ಟ. ಅದರಲ್ಲೂ ಇಂಥ ಪ್ರಪಂಚದಲ್ಲಿ ಸ್ವಲ್ಪನಾದ್ರು ಬುದ್ಧಿವಂತರೆ. ತುಂಬ ಬುದ್ಧಿವಂತೆ ಅಲ್ಲ ನಾನು, ತಕ್ಕ ಮಟ್ಟಿಗೆ ಬುದ್ಧಿವಂತೆ ಇದ್ದೀನಿ, ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಇದ್ದೀನಿ ಅಲ್ವಾ? ಸೊ ಇಲ್ವಾ, ತಕ್ಕ ಮಟ್ಟಿಗೆ ಇಲ್ವಾ ನಾನು?
ಏನು ಅನುಭವ? ಅನುಭವ ಏನೋ ಹೇಳ್ತಾ ಇದ್ರಿ?
ಮಾತು, ಅನ್ಬೋದು ಮಾತು.
ಅನ್ಬೋದು ಮತ್ತಲ್ವ, ನೀವು ಹೇಳ್ಬೇಕು. 18 ವರ್ಷ ಇನ್ನೇನು 19 ವರ್ಷ ಆಗ್ತಾ ಬಂತು. ಹಾಂ, ಬೇಲ್ಪುರಿನೂ ತಂದಿದೆ. ಬೇಲ್ಪುರಿ ಜೊತೆಗೆ ಏನು ಕಾಫಿ ಕಾಂಬಿನೇಷನು ಸಖತ್ತಾಗಿರುತ್ತೆ. ಒಂದಷ್ಟು ಅಂದರೆ ಆಶಾ ಸ್ವೀಟ್ಸಲ್ಲಿ ತಗೋಬಾ ಅಂತ ಹೇಳಿದ್ರು ಸೋಮು ಮಲ್ಲೇಶ್ವರಮಲ್ಲಿ. ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಗೊತ್ತಲ್ಲ, ಸಂಜೆ ಟೈಮ್ 6:30 7 ಗಂಟೆ ಹಂಗೆ. ಸೊ ಅದಕ್ಕೇನೆ ಇವಾಗ ಅಲ್ಲಿ ಹೋಗಲಿಲ್ಲ, ಬರ್ತಾ ಹಾಗೇನೆ ಅಂದವೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಎಲ್ಲ ಮಕ್ಕಳು ಇದ್ದಾರಲ್ವ ಎಲ್ಲರೂ, ರಮ್ಯಾ, ನಾನು, ಮಿಲನ್ ಎಲ್ಲರೂ ತಿನ್ಬೋದು ಅಂದ್ಕೊಂಡು ತಗೊಬಂದೆ. ಓಕೆ, ಇವಾಗ ಸ್ವಲ್ಪ ನೆಮ್ಮದಿಯಾಗಿ ಕಾಫಿ ಕುಡಿತೀನಿ. ಇನ್ನು ಮನೆ ಬಗ್ಗೆ ಸ್ವಲ್ಪ ಅಪ್ಡೇಟ್ ಕೇಳ್ತಾಯಿದ್ರಿ. ಇವತ್ತೊಂದು ಸ್ವಲ್ಪ ಮನೆಯದು ಎಲ್ಲಿವರೆಗೂ ಕನ್ಸ್ಟ್ರಕ್ಷನ್ ಎಲ್ಲಿವರೆಗೂ ಬಂದಿದೆ ಅನ್ನೋದನ್ನ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು, ಮಿಲನ್, ಕುಶಿಮಾ ಇವಾಗ ಒಂದು ಸ್ವಲ್ಪ ಏನು ತರಕಾರಿಗಳನ್ನ ತರೋಣ ಅಂತ ಹೋಗ್ತಾಯಿದ್ವಿ. ಕುಶಿಮಾ ಯಾಕೋ ಇವತ್ತು ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ರು. ಸೋಮ್ ಕೂಡ ಬಂದಿರಲಿಲ್ಲ. ಸ್ವಲ್ಪ ಲೇಟ್ ಆಗುತ್ತೆ ನಿಖಿತಾ, ಮೀಟಿಂಗ್ ಇದೆ ಅಂತ ಹೇಳಿದರು. ತುಂಬ ಅಂದರೆ ತುಂಬ ಹಠ ಮಾಡ್ತಾಯಿದ್ಲು, ಯಾಕೆ ಅಂತ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಅವಳನ್ನ ಕರ್ಕೊಂಡು ಹಾಗೇ ಅವಳಿಗೆ ಹೆಲ್ಮೆಟ್ ಬೇಕಂತೆ, ನನ್ನ ಥರದ್ದೊಂದು ಹೆಲ್ಮೆಟ್ ಬೇಕು ಅಂತ ಹೇಳ್ತಾಯಿದ್ಲು. ಸೊ ಅದೇ ನೋಡಿದ್ಲಲ್ಲ ಲಾಸ್ಟ್ ವೀಡಿಯೋದಲ್ಲಿ ಹೆಲ್ಮೆಟ್ನ ಬೇಕಂತಿದ್ಲು. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ನಾವಿರೋ ಏರಿಯಾದಲ್ಲಿ ಹೋದ್ವಿ, ಆದರೆ ಅವಳ ಸೈಜಿಗೆ ಸಿಕ್ಕಲಿಲ್ಲ. ಆಮೇಲೆ ಸ್ವಲ್ಪ ಸೊಪ್ಪು ನೋಡಿದೆ, ಫ್ರೆಶ್ ಆಗಿತ್ತು ಸೊಪ್ಪು, ಚೆನ್ನಾಗಿತ್ತು. ಮತ್ತು ಈರುಳ್ಳಿ ಎಲ್ಲ ಬೇಕಾಗಿತ್ತು. ನಾನು ಹೆಂಗೆ ಅಂದರೆ ಹೋಗೋದೇ ಇಲ್ಲ ಹೊರಗಡೆ ಜಾಸ್ತಿ. ಇವಾಗಂತೂ ಎಲ್ಲ ಸ್ವಿಗ್ಗಿ ಇನ್ಸ್ಟಾಮಾರ್ಟು ಆ ಥರ ಎಲ್ಲ ಬುಕ್ ಮಾಡ್ಕೊಬಿಡ್ತೀನಿ. ಇಲ್ಲಾಂದರೆ ನಮ್ಮ ಶಾಪ್ ಹತ್ರನೇ ತರಕಾರಿ ಅಂಗಡಿ ಇದೆ, ಅಲ್ಲೇ ತೊಗೊಂಡ್ಬಿಡ್ತೀನಿ ಹತ್ರನೇ ಎಲ್ಲ. ಇಲ್ಲ ಅಂತಂದರೆ ಒಂದು ಈ ಕಡೆ ಏನಾದ್ರು ಈ ಥರ ಪೆಟ್ರೋಲ್ ಹಾಕ್ಸೋಕ್ಕಾಗಲಿ ಗಾಡಿಗೆ ಅದು ಇದು ಅಂತೆಲ್ಲ ಏನಾದ್ರು ಬಂದರೆ ಒಂದು ಸರಿ ಏನಾದ್ರು ಚೆನ್ನಾಗಿ ಚೆನ್ನಾಗಿ ಕಂಡ್ರೆ ಒಂದು ಸರಿ ತೊಗೊಂಡೋಗ್ಬಿಟ್ಟು ಎಲ್ಲ ಫ್ರಿಡ್ಜಲ್ಲಿ ಡಂಪ್ ಮಾಡಿಬಿಡ್ತೀನಿ. ಸೊ ಯಾಕೆಂದರೆ ಡೈಲಿ ಏನಾಗುತ್ತೆ, ಬೆಳಗ್ಗೆ ಟೈಮ್ ನನಗೆ ಎರಡೆರಡು ಥರ ಅಡುಗೆ, ಒಂದು ತಿಂಡಿ ಒಂದು ಅಡುಗೆ ಅದೇನಾದ್ರು ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನಾನು ಈ ಥರ ತೆಗೆದಿಟ್ಕೊಡ್ತೀನಿ. ಮತ್ತು ಈ ಮೇಯ್ನ್ ಏನಪ್ಪ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆ ಮನೆಯಲ್ಲಿ ಏನಿರುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿ ಶುಂಠಿ ಇದಿಷ್ಟು ಇದು ಬಿಟ್ಟರೆ ಏನೋ ಒಂದು ಅಡುಗೆ ಮಾಡಿಬಿಡ್ಬೋದು ಅಂತ ಅಂತಾರಲ್ಲ, ಹಾಗೆ ನನಗೆ ಮೇಯ್ನು ಆಲೂಗೆಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಈ ಶುಂಠಿ ಇದಿಷ್ಟು ಇರಬೇಕು. ಇದ್ದರೆ ಏನೋ ಒಂದು ಅಡುಗೆನ ಮಾಡಿಬಿಡ್ತೀನಿ. ಮತ್ತು ಆಮೇಲೆ ಮನೆ ಕಡೆಗೆ ಹೊರಡ್ತಾಯಿದ್ವಿ. ಅಷ್ಟು ಸೋಮ್ ಕೂಡ ಬಂದರು. ಎಲ್ಲೋಗಿದ್ಯಾ ನಿಖಿತಾ ಅಂತ ಕೇಳ್ತಾಯಿದ್ರು. ಈ ಥರ ಹಿಂಗೆ ತರಕಾರಿ ತರಕ್ಕೆ ಬಂದಿದ್ದೆ ರೀ ಅಂತ ಹೇಳಿದೆ. ಹಿಂಗೆ ಖುಷಿ ಮಾಟ ಮಾಡ್ತಾಯಿದ್ಲು ಅಂತ. ಸರಿ ಹೊಸ ಮನೆ ಹತ್ರನೇ ಇದ್ದೀನಿ, ಬರ್ತೀಯಾ ಅಂತ ಕೇಳಿದ್ರು. ಸೊ ನಾವು ಏನಂದರೆ ಈಗ ಹೀಗೆ ಹೋಗ್ತಾ ಬರ್ತಾ ವಾಪಸ್ಸು ಮನೆ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮಿಲನ್ ಕೂಡ ತೋರಿಸ್ತಾ ಇದ್ದ. ಮಿಲನ್ ಸ್ಕೂಲಿಗೆ ಹೋಗ್ತಾನೆ ಇಲ್ಲಿ. ಚಿಕ್ಕಮ್ಮ ಇದೇ ನಮ್ಮ ಸ್ಕೂಲು, ನಮ್ಮ ಸೆಕ್ಷನ್ ಇಲ್ಲಿ ಬರುತ್ತೆ, ಅದು ಇದು ಅಂತೆಲ್ಲ ತೋರಿಸ್ತಾ ಇದ್ದ. ಅದಕ್ಕೆ ಹೌದೇನೋ, ಹೆಂಗೆ ಓದ್ತಾ ಇದೆಯಾ, ಏನು ಎತ್ತ. ಇವಾಗ ಮೊದಲಾದರೆ ದೂರ ಇದ್ದ ಇವನು, ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಹತ್ರನೇ ಇದ್ದಾನೆ, ಮತ್ತು ನಾವು ಹತ್ರನೇ ಓದಿಸ್ತೀನಿ. ನಮ್ಮ ಮಿಲನ್ ತುಂಬ ಚೆನ್ನಾಗಿ ಓದ್ತಾನೆ, ನಂಗೆ ಅದ್ರಲ್ಲಿ ಖುಷಿ ಇದೆ. ಆದರೆ ಸ್ವಲ್ಪ ಈ ಮಕ್ಕಳಿಗೆ ಗೊತ್ತಲ್ಲ, ಫೋನ್ ಹುಚ್ಚು ಅನ್ನೋದು ಈ ಏಜಲ್ಲಿ ಸ್ವಲ್ಪ ಇರುತ್ತೆ. ಅದನ್ನೊಂದು ಸ್ವಲ್ಪ ನನ್ನ ಭಯ ಇದೆ, ತುಂಬ ಭಯ ಬೀಳ್ತಾನೆ ನಾನಂದರೆ ಎಲ್ಲಿ ಚಿಕ್ಕಮ್ಮ ಬೈತಾರೋ ಅಂತ ಹೇಳ್ಬಿಟ್ಟು. ಮತ್ತು ನಾನು ಅವನೇನಾದರೂ ಫೋನ್ ಹಿಡ್ಕೊಂಡು ಕೂತ್ಕೊಂಡಿದ್ರೆ ಹೊಡೆದೇ ಬಿಡ್ತೀನಿ.
ಕೆಲವೊಂದು ಟೈಮ್ ಒಂದು ಸ್ವಲ್ಪ ಭಯ ಇರಲಿ ಅಂತ ಹೇಳ್ಬಿಟ್ಟು ಅಷ್ಟೇನೇನೆ. ಇನ್ನು ಮನೆ ಹತ್ರನೂ ಕೂಡ ಬಂದ್ವಿ. ಬಂದು ಇವಾಗ ಏನಂತಂದರೆ ಏನು ಫಸ್ಟ್ ಫ್ಲೋರ್ದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ನೋಡ್ಬೋದು ನೀವು ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸುಮಾರು ಯಾವ ಥರ ಬರ್ತಿದೆ ನಿಖಿತಾ, ಏನು ಎತ್ತ ಅಂತೆಲ್ಲ ಕೇಳ್ತಿದ್ರೆ, ಸ್ವಲ್ಪ ಕಂಪ್ಲೀಟ್ ಆಗಲಿ, ಆಮೇಲೆ ಪ್ರತಿಯೊಂದು ಎಲ್ಲ ಡೀಟೇಲ್ಸ್ನೂ ಕೂಡ ನಾನು ಕೊಡ್ತೀನಿ. ಮತ್ತು ಮನೆ ಕಟ್ಟಿಸ್ತಾ ಇದ್ದೀವಿ ಅಂದ್ಬಿಟ್ಟು ಪದೇ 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 ಆದರೂ ವ್ಲಾಗ್ನೇ ಹಾಕ್ತಾಯಿದ್ರೆ ನಿಮಗೂ ಕೂಡ ಬೇಜಾರಂತ ಅನಿಸ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಹೈಲೈಟಾಗಿ ಅಂದರೆ ಎಲ್ಲೆಲ್ಲಿ ಎಷ್ಟೆಷ್ಟು ನಡೆದಿದೆ ಅದನ್ನು ಮಾತ್ರ ಸದ್ಯಕ್ಕೆ ನನಗೇನಂತಂದರೆ ಫಸ್ಟ್ ಈ ಗೋಡೆಗಳೇನಿದೆ ಅದೆಲ್ಲ ಮೇಲೆ ಬರಲಿ, ಆಮೇಲೆ ಪ್ರತಿಯೊಂದು ಡೀಟೇಲಾಗಿ ನಿಮ್ಗೆ ಒಂದ್ಸರಿ ತೋರಿಸಿ, ಆಮೇಲೆ ಪ್ಲಾಸ್ಟಿಂಗ್ ಆಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಆಮೇಲೆ ಡೀಟೇಲಾಗಿ ನಾನು ನಿಮಗೆ ಅದ್ರ ಬಗ್ಗೆ ಮನೆ ಹೇಗೆ ಬರ್ತಾಯಿದೆ ಅನ್ನೋದನ್ನ ತಿಳಿಸ್ತೀನಿ. ಯಾರ್ಯಾರಿಗೆಲ್ಲ ನಮ್ಮ ಮನೆ ಯಾವ ರೀತಿ ಕಟ್ಟಿಸ್ತಾ ಇದ್ದೀವಿ, ಯಾವ ರೀತಿ ಬರ್ತಾಯಿದೆ ಅನ್ನೋದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ಅಂದರೆ ಈ ಪ್ರಾಜೆಕ್ಟ್ ಯಾವ ರೀತಿ ಇರ್ಬೋದು ಅನ್ನೋದು ಕ್ಯೂರಿಯಾಸಿಟಿ ಇದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ನಾನು ಬೇಕಿದ್ದರೆ ಇಲ್ಲ ವೀಡಿಯೋ ಮಾಡಿ ನಿಖಿತಾ, ನಮ್ಗೆ ಇವಾಗಲೇ ಯಾವ ರೀತಿ ಬಂದಿದೆ ಅಂತ ನೋಡೋ ಕ್ಯೂರಿಯಾಸಿಟಿ ಇದೆ ಅಂದರೂ ಕೂಡ ನಾನು ಬೇಕಿದ್ದರೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ನಿಮ್ಗಳ ಮೇಲೆ, ನಿಮ್ಮ ಕಮೆಂಟ್ ಮೇಲೆ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಒಂದು ಜೋಶ್ ಬರುತ್ತೆ, ಡೈಲಿ ವ್ಲಾಗ್ ಮಾಡ್ಬೋದು, ನಮ್ಮ ವ್ಯೂವರ್ಸ್ ನೋಡ್ತಾ ಇದ್ದಾರೆ, ಅವ್ರಿಗೆ ವೀಡಿಯೋಸ್ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಒಂದು ಎಂಕರೇಜ್ ಮಾಡ್ದಂಗೆ ಆಗುತ್ತೆ ನೀವು ಅಷ್ಟೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ, ಓಕೆನಾ? ಸೊ ಇನ್ನು ಇದೆಲ್ಲ ನೋಡಿದ್ವಿ, ಇಲ್ಲೆಲ್ಲ ಏನೇನಾಗಿದೆ, ಎಲ್ಲಿ ಎಷ್ಟೆಷ್ಟು ಎತ್ರಕ್ಕೆ ಕಟ್ಟಿದ್ದಾರೆ ಎಲ್ಲ ಗೋಡೆ ಎಲ್ಲ ನೋಡಿಕೊಂಡು ಆಮೇಲೆ ನೆಕ್ಸ್ಟು ಹೊರಟ್ವಿ. ಸೊ ಖುಷಿಮಾನ ಸಾಮಾನ್ಯವಾಗಿ ಇಲ್ಲಿ ಕರ್ಕೊಂಡು ಬರಲ್ಲ ನಾವು, because ಯಾಕಂದರೆ ಅಲ್ಲೆಲ್ಲ ಓಪನ್ ಇರುತ್ತೆ, ಅವಳನ್ನ ನೋಡ್ಕೊತ ನಾವು ನಿಂತ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಸ್ವಲ್ಪ ಭಯನೇ, ಅವಳದನ್ನ ಕರ್ಕೊಂಡೇ ಬರೋದಿಲ್ಲ, ರೇರ್ ಕರ್ಕೊಂಡು ಬರೋದೇ ನಾವು ಅಪರೂಪ. ಸೊ ನಡಿಯಮ್ಮ ಇನ್ನು ಮನೆ ಕಡೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೀಗಿತ್ತು ನಮ್ಮ ಮನೆ. ಅಪರೂಪಕ್ಕೆ ಬರ್ತೀನಿ, ಮಳೆ ಬರ್ತಾ ಇದೆಯಲ್ವಾ, ಸ್ವಲ್ಪ ಕಿಚಪಿಚ ಕಿಚಪಿಚ ಥರನೂ ಅನ್ನಿಸ್ತಾ ಇರುತ್ತೆ. ಒಳಗಡೆ ಹೋದಾಗ ಅಲ್ಲೆಲ್ಲ ನಾನು ಎಷ್ಟೊಂದು ಸರಿ ಜಾರೇ ಬಿದ್ದುಬಿಟ್ಟಿದ್ದೀನಿ, ಆ ಥರ ಎಲ್ಲನೂ ಆಗಿದೆ. <laughs> ನನಗೊಂದು ಸ್ವಲ್ಪ ಹಂಗೇನೇನೆ. ಇನ್ನು ಮನೆ ಕಡೆಗೆ ಹೊರಟ್ವಿ. ಸೊ ಮನೆ ಕಡೆಗೆ ಖುಷಿ ಮುಂದೆ ಕರ್ಕೊಂಡೋದ್ರು, ನಾನು ಶಾಪ್ ಕಡೆಗೆ ಹೊರಟೆ. ಸೊ ಇದಾಗಿತ್ತು ವ್ಲಾಗು. ಸಿಗೋ ಮತ್ತೆ ಇನ್ನೊಂದು ವೀಡಿಯೋ ಒಂದಿಗೆ. Thank you.